ನೋಡ್ರಿಪ್ಪ ಇಲ್ಲಿ ನಮ್ಮ ಹಮೀದ ನಮ್ಮ ಸುಮೇರ ಹೆಂಗೆ ರೆಡಿ ಆಗ್ಯಾರ ಅಂತಂದು. ಇದು ನಮ್ಮ ದೌಲಿ ಬಂದ ನಮ್ಮ ಸಣ್ಣ ಮಗಳು ಆಯ್ಕೆ ತೊಗೊಂಬಂದ್ ನೋಡ್ರಿ ಹಮೀದಾಗ. ಅಂದ್ರೆ ಏನೋ ಒಬ್ಬ ಸೊಸಿ ಇದ್ದರಿಗೆ ಮಾಡೋದು ಬಂತಂತ್ರಿಪ್ಪ, ಈ ಕಡೆಗೆ ಸ್ವಾದ್ರ ಥರ ಮಾಡೋದ್ರಿ. ಹಾಗಾಗಿ ಆಕಿ ತೊಗೊಂಬಂದಾಳ್ರಿ. ನಾವು ಇವತ್ತು ಮುಂಟ್ರಿಗೆ ಹೋಗಿದ್ವಲ್ರಿ, ನಾನು ನಮ್ಮ ತಮ್ಮ ಹೋದಾಗ. ನಮ್ಮ ಹಮೀದಾಗನು ಇಂಥದ್ದು ಐತ್ರಿ ಸೇಮ್ ಡ್ರೆಸ್. ನಮ್ಮ ಸುಮ್ಮಿಗೆ ತೊಗೊಂಬಂದಿನಲ್ರಿ, ಸೇಮ್ ಡ್ರೆಸ್ ಐತಿ ನೋಡ್ರಿ. ಇಲ್ಲ ಅದ ಸುಮ್ಮಿ ಮಕ ಈಟ ಆಗ್ಬಿಡ್ತತ್ರಿ ಈಕಿ ಗೊಬ್ಬೆಕಿಗೆ ತೊಗೊಂಬಂದಿದ್ದೆ ಅಂದ್ರೆ. ಇದು ಏನು ಹಾಂ ಇಲ್ಲೇ ಐತಿ ನೋಡ್ರಿ ನಮ್ಮ ಹಮೀದ ಅಂದ್ರೆ ಸೇಮ್ ರೀ ಡ್ರೆಸ್ ಇಬ್ಬರದನ್ನ. ಅದೇ ಇಬ್ರು ಉಟ್ಕೊಂಡಿದ್ದೆ ಅಂದ್ರೆ ಇಬ್ರು ಸೇಮ್ ಆಗ್ಬಿಡ್ತದ್ರಿ ಅವ್ರ. ಆಕಿ ನೋಡ್ರಿ ಉಟ್ಕೊಳಕ್ ಮ್ಯಾಲೆ ಅದಾಳ್ರಿ ಈಗ ಆಕಿ ಹಂಗೆ ರೀ ಅದನ್ನ ಉಟ್ಕೊಳಕ್ ಈಗ ಮ್ಯಾಲೆ ಅದಾಳ್ರಿ ಈಗ ಆಕಿ. ಹಾಂ ನೋಡಲ್ಲಿ ಸೇಮ್ ಎಲ್ಲ ಅಳಿ ತಿಗಿಳಿತಿ ಎಲ್ಲ ಸೇಮ್ ಅದಾವು ಎರಡು ಇಬ್ಬರಿಗನ.
ಹಾಕಿ ಕುಂದ್ರಸನಂತ.
ಹಾಂ ಹಾಂ ಹಂಗೆ ನಾನು ಅವು ಎರಡು ಅಂಗಿ ತೊಗೊಂಬಂದೆ ರೀ. ಆಕಿ ಉಂಗ್ರ ಪಂಗ್ರ ಏನೋ ತೊಗೊಂಬಂದಾಡ್ರಿಪ್ಪ ನಮ್ಮ ದೌಲ್ ಬಿ. ನಾ ಅಂತೂ ಏನಿಲ್ಲ ರೀ, ಇಬ್ಬರಿಗೂ ಒಂದೊಂದು ಅಂಗಿ. ಅದು ಸಣ್ಣ ಮಗಳೈತಿ ಇದು ಸಣ್ಣ ಮಗಳೈತಿ ಅಂದ ಇಬ್ಬರಿಗೂ ಒಂದೊಂದು ಅಂಗಿ ತೊಗೊಂಬಂದು ಕೊಟ್ಟೇನಿ ಊಟಗಾರಿ ಅಂತ ಹೇಳ್ದ. ಆಕೆ ಅಲ್ಲೇ ಉಟ್ಕೊಂಡ ಬಿಟ್ಟಾಡ್ರಿ ನಮ್ಮ ಈಕಿ ಸುಮೇರ ರೀ. ಏನಾತ?
ಚಿಕನ್
ಚಿಕನ್ ತೊಗೊಂಬರ್ತೀಯ? ಹ್ಞೂ ತೊಗೊಂಬ.
ಮೀನ ಇಲ್ಲ ಈಗ.
ಯಪ್ಪ ಮೀನ ಹೋಗಪ್ಪ ಯಪ್ಪ, ನಮ್ಮಂತ ಮೀನ ಅಲ್ಲ ಅಲ್ಲ ನಾವು ನಡ್ರಿ. ಈಕಿ ನಮ್ಮ ಸಣ್ಣ ತಮ್ಮನ ಮಗಳು ರೌಗ ಅವ್ ಚಿಂತಾನ ಆಕಿ ಮಗ ಚಡ್ಡಿನ ಹಾಕ್ಯಂದಲ್ಲ ಅಂತ ಬಿಡ್ರಿ. ಹಾಕ್ಯಾಂಡನ ನೋಡಕ್ ಮತ್ತೆ ದೌಲ್ ಹೆಂಗತ್ತ ಚಡ್ಡಿನ ಎಲ್ಲ ಬಿಡ ಅವಂದ ಅಂತ. ಇವ್ರು ಇವ ಒಬ್ಬ ಈ ಕೊಬ್ಬೇಕಿ ನಮ್ಮ ಸಣ್ಣ ತಮ್ಮನ ಮಕ್ಕಳ್ರಿ. ಈ ಕೊಬ್ಬೇಕ್ರಿ ಸಣ್ಣಕಿ ನಮ್ಮ ಸೈರಾ ಒಬ್ಬೇಕ್ರಿ. ಆಮೇಲೆ ಕಡೆ ಮಲ್ಲಿಕ ಮಲ್ಲಿಕ ಅಂತ ಮನ್ಯಾಗ ಇರಂಗ ಇಲ್ರಿ ಅವನ. ಅವ್ರು ನಮ್ಮ ದೊಡ್ಡ ತಮ್ಮನ ಮಕ್ಕಳ್ರಿ. ನೋಡ್ರಿ ನಮ್ಮವ್ವ ಮೊಮ್ಮಗ್ಗ ಜೋಳ್ಗಿ ಕಟ್ಟಿ ಹನುಮಪ್ಪ ಅಂಗಡಿಯಾಗ ತಗೋಕತ್ಬಿಟ್ಟಾಳ್ರಿ. ಇಲ್ಲಿ ನೋಡ್ರಿಪ್ಪ ನಾವು ನಮ್ಮ ಅತ್ತಿ ಮನೆಗೆ ಬಂದಿವ್ರಿ. ಯಾಕಂತ ಹೇಳಿದ್ರ ನಮ್ಮ ಅತ್ತಿ ಮಾಡೋದ ನಮಗೆ ಭಾಳ ಖುಷಿ ರೀಪ. ನಮ್ಮ ಅತ್ತಿ ಮತ್ತು ಸೀರೆ ತಗೊಂಡ್ರಿ, ಸೀರೆ ಉಡ್ಸಾಡ್ರಿ. ಏ ಅಲ್ಲಿ ಇಲ್ಲ ಅಲ್ಲಿಲ್ಲ ನನ್ನ ಮನ್ಯಾಗ ಮಾಡೋದು ಅನ್ನಕತ್ತಾಳ್ರಿ. ನಮ್ಮ ತಮ್ಮನ ಏಂತೆ ಮಾಡ್ಲ ಹಮ್ಮಿದೊಂದು ಇಲ್ಲೇ ಕರ್ಕೊಂಡ್ಬಿಟ್ಟಾಳ್ರಿ. ಇಲ್ಲೇ ಹಂಗಾರ ಹಮ್ಮಿದೊಂದು ಇಲ್ಲೇ ಕುಂದ್ರ ತಗರ್ವಾರ ಪಪ್ಪನ ಜೋಡಿನ ಅಂತ ಹೇಳಂದ್ರಿ. ಇಬ್ರು ಕೂಡ ಇಲ್ಲೇ ಬಂದ್ಬಿಟ್ಟಿವ್ರಿ ನಾವು. ಈಕಿನ ಇಲ್ಲೇ ಕರ್ಕೊಂಡ್ಬಂದ್ಬಿಟ್ಟೆನಿ ಈಗ.
ಚಾಚಿ ಅಂದ್ರೆ ಒಬ್ಬೇಕೇನ ಎರಡು ಮಂದಿ ಕೂಡ ಕುತ್ಕೊಂಡ್ಬಿಡ್ರಿ ಅಂತಂದು ಚಂದ ಆಕತಿ.
ಬಾ ಸುಮಾರು ಈ ಕಡೆ ನನ್ನ ಕಡೆ ಬಾ ನೀನು. ಇಲ್ಲಿ ನಿಂತ ಬಾ. ಇಲ್ಲ ಆಕೈತನ ಇಲ್ಲ ಆಕೈತನ ಇಲ್ಲೇ ಕುಂದ್ರ ನೀನು.
ಮೂರ್ ಮಂದಿ ಕುಂದ್ರಾಕತ್ತೈತಿ.
ಏ ಬಿಡ ಇರ್ಲಿ ಏನ ಸಣ್ಣ ಮಕ್ಳು.
ಜಂಪರ್ ಪುಷಲ್ಕಿ ಕೊಟ್ಟು ಹೂ ಇಟ್ಟು ಗಂಧ ಹಚ್ಚ ಮತ್ತ ದಾಲ ಹಚ್ತಾ.
ಆಕಿದೊಂದು ಅಂಗಿ ಕೂಡ ತಗೊಂಬಂದ್ರಿ ನೀವು.
ನೀ ಮಾಡೋದಿ ನೀನ್ ಅಂಗಿ ಹಾಕಿಸೇ ನೀ ಮಾಡ್ಕೊ.
ಹಾಕ್ತೀರಾ?
ಆಮೇಲೆ ನೀನ ಹಾಕುವಂತೆ ನೀನ ಕುಂದ್ರಸ್ ನೀನ.
ದಂಡೆನಾ?
ದಂಡಲ್ವಾ ನಿನಗ? ಹೂ ನಮ್ ದೊಡ್ಡ ದಂಡಿ ತಗೊಂಡ್ ಬಿಟ್ಟು ಹೂ ತಗೊಂಡ.
ದಂಡಿ ಏನ್ ಹಾಕ್ತಾರ? ಹೂ ಬಿಟ್ರೆ ಮಾತು ಮುಗಿತು ದಂಡಿ ಅಂತ.
ದಂಡಿ ಯಾರ್ತಾರಲ್ಲ ತಗ. ಪತಕ
ಇದು ಎಲ್ಲಿ ಎಲ್ಲ ಕಡೆ ಐತೆ. ಮತ್ತೆ ಉಂಗ್ರ ಬೆಳಗಿನ ಕೊಟ್ಟ ಇಡು ಮತ್ತೆ ನಮ್ಗೆ ನಮ್
ಹೌದಾ ನಮ್ ದೊಡ್ಡ ಕೊಟ್ಟಿದ್ದು ಈಗ ಬಿಡಲ್ಲ ಬರ್ಬೇಕು ಬೇಡ.
ತೋರ್ಸು ಸಣ್ಣ ತೋರ್ಸು ಉಂಗ್ರ.
ಮನ್ರಿ ತಂದಿದ್ಲಿ.
ಪರ್ಸಪ್ಪರ
ಈಕಿಗೆ ದೌಲ್ ಬಿ ಮಾಡಾಕತ್ತಾಳ. ನಮಗದು ನನಗಂತೂ ಗೊತ್ತಾಯ್ತಿಲ್ಲ, ಮತ್ ಮಾಡೋದು ಬಿಡೋದು ನನಗ ಅಷ್ಟು ಇದು ಗೊತ್ತಿದ್ದಿಲ್ಲ ನನಗ. ಹಂಗಾಗಿ ನಾನೇನ್ ಮಾಡ್ದೆ, ಮತ್ತ ಮಾಡಬೇಕು ಸ್ವಾದ್ರತರ ಅಂತಂದಾಗ ಇಲ್ಲ ಐತ್ ನೋಡಂಗಿ ಇದಂಗಿನ ಈಗೀಗ ಸೇಮ್.
ಉಂಗ್ರನಿಂದ ಇಟ್ಟ.
ಆ ಅಡಿಗೆ ಸಾಮಾನ್ ತರ್ಬೇಕಂತ ಒಟ್ಟ ಅಡಿಗೆ ಮಾಡಿ ಉಣಿಸಿ, ಅವ್ರ ಹೊಸ ಬಟ್ಟೆ ಉಡಿಸಿ, ಕುಂದರ್ಸಿ, ಗಂಧ ಹಚ್ಚಿ, ಒಂದ್ ಐದ್ ಮಂದಿ ಆ ಒಕ್ಕಲಿಗರ ಮಂದಿ ಆರತಿ ಬಳಗ್ತಾರ.
ಆರತಿ ಬೆಳಗ್ತಾರ.
ಗುಡಿ ಕರ್ಕೊಂಡ್
ನಮ್ಮತ್ತಿ ಬಳಿಗ್ ರೊಕ್ಕನು ಕೊಟ್ಟಾಡ್ರಿಪ್ಪ ನನಗ.
ಹಲೋ.
ಬಳಿ ಇಡ್ಸ್ಕೊಂಡ್ರಲ್ರಿ, ಇಡ್ಸ್ಕೊಂಬ ಇಡ್ಸ್ಕೊಂಬಂದು ನಾವು ಮುಂಡ್ರಿಗೆ ಅಂತ ಬರೋದ ಲೇಟ್ ಆಗ್ಬಿಡ್ತು. ಹಂಗಾಗಿ ರೊಕ್ಕ ಕೊಟ್ಟಾಡ್ರಿ. ಈಗ ನಾ ಇಡ್ಸ್ಕೊಂಡ್ ಬರ್ತೀನಿ ಹೋಗಿ ಬಳಿನ.
ಕಿಲ್ಪ ಹಾಕಿಡ್ರಿ.
ಆಕಿ ದಂಡಿ ತಂದ ತಡಿ.
ಅಯ್ಯ ಹತ್ತ.
ದಂಡಿ ತಂದಳ? ಅಯ್ಯೋ ಕರ್ಮ.
ದಂಡಿ ತಂದಿಲ್ಲ ಇವ, ಅದ ಹೂವ ಕಟ್ಟಿಸ ಅವ್ರವ್ವ.
ದಂಡ ಈಕಿಗೆ.
ಬಾ ಸುಜಾತ, ಬರ.
ಅವ್ರ ಪುಟ ಗಂಧ ಹಚ್ಚಸ್ರದೆ.
ಅಮ್ಮಿ.
ದಂಡಿ ನೋಡು, ಅವರು ದಂಡ ಬರಬ್ಬರಿ ಐತೆ.
ಹಾ, ಬರಬ್ಬರಿ ಐತ್ ಬಿಡು ದಂಡಿಕಿದು.
ಹೂ ತಗೊಂಬಂದ.
ಎಲ್ಲಿ ಹಾಕ್ಯಂಬ ಅವು.
ಅಲ್ಲಿಂದ ಕೆಂಪ್ ಹಾಕ್ಬೆ. ಆ ಮುಂದೆ ಹಿಂಗ್ ಬೀಳ್ತಾವಲ್ಲ ವಜ್ಜೆ ಹಿಂದ ಇದ್ರದ ಕರೆಕಳ ಸೆಡ ಉಣ್ಸಿದ್ದ.
ಸೀರೆ ಒಂದ್ ಹೊತ್ತಿಗೆ ಕುಂದ್ ಉಡಿಸ್ಕೊಂಡ್ ಬಿಡ್ರಿ. ಹುಡುಗ
ದೊಡ್ಡದೈತಿ
ಬ್ಯಾಸರದಂಗ ಕಾಣ್ತ.
ದಾರ ಸುತ್ಕೊಂಡ್ ಎಲ್ಲಿ ಅದಕ್ಕ?
ದಂಡ ಚಲೋ ಐತ ಅಮ್ಮಗ.
ಹಾ, ಅಮ್ಮ ದಂಡ ಚಲೋ ಆತ್ ನೋಡು.
ಭಾರಿ ಐತೆ. ಅಲ್ಲಿ ಸ್ವಲ್ಪ ಹಂಗೆ ಎಡ್ಕೊಂಡ್ ಹಾಕ್ರಿ.
ಇದು ಬಾಳ ನೆತ್ತಿ ಮ್ಯಾಗ ನೋಡೈತಿ, ಹಿಂದಕ್ಕ ಒಂದ್ ಬರ್ಬೇಕಾಯ್ತಿದ್ ಎಳಿ ಹಿಂಗ.
ಇಲ್ಲಿ ಇದು ಹಾಕತ್ತಲ್ಲ ಅದು.
ಏ ಏನೋ ಅಲ್ಲಿ ಬಿಡು.
ಕ್ಲಿಪ್ ಐತೆ ರೇಷ್ಮೆ ನಿನ್ ತಲ್ಯಾಗ?
ಇಲ್ಲ.
ಅಮ್ಮ, ಈ ಕಡೆ ನೋಡಮ್ಮಿ.
ಅಲ್ಲಿ ಹಿಂಗ್ ಜಿಪ್.
ಕೈ ಸುತ್ತಿಕ್ರ.
ಈ ಕಡೆಗೆ ಒಂದ್.
ಬೇಕಾಡ್ಬೇಕು.
ತಡಿಮ್ಮ, ಕೊಟ್ಟೆ.
ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ ನೋಡಕ್ಕೆ.
ಏನ್ ಮಾಡ್ಕೊಂಡ್ಲಿ ಬಿಡು, ನಾನು
ತೊಂಬ ಇಲ್ಲಿ, ಫೋಟೋ ತೆಗಿತೀನಿ.
ಸತ್ರ ಒಟ್ಟು.
ಹಚ್ಚಪ್ಪ.
ಹೆಚ್ಚ ಬರ್ರೇ ಬರಬರ.
ಇಬ್ರು ಅದಾರ, ಯಾವಾಗಲ್ಲ ಆಚೆ ಕಡೆ ಈಚೆ ಕಡೆ ನಿಂತ್ಕೊಂತಾರೆ.
ಏ, ಹೆಸರು ಹೇಳ, ಹಚ್ಚು.
ಸಾವಿತ್ರವ.
ಇಲ್ಲ, ಗಂಡಂದು ಗೊತ್ತಲ್ಲ, ಹೆಸರು ಹೇಳ ಅಷ್ಟ.
ತಡಿ ತಡಿ, ಆಕಿ ಹೇಳ್ಸಿ ಮೇಲೆ ಹಚ್ಚಿರ, ತಡಿ ಆಕಿ ಹೇಳಿ.
ಹೆಸರು ಹೇಳ, ಹಚ್ಚ.
ನನ್ ಮಗನ್ ಹೇಳಿ ಮುಂಚೆ.
ಹೇಳ್ತೀನಿ ತಗೋ ನಾನು.
ಈಗ ಮುಂಚೆ
ಬಕ್ಷಿ ಅಂತ ಹೇಳ್ತೇನೆ ನಾನು.
ಎಷ್ಟ್ ಚಂದ ಹೇಳಕತ್ತೀರಿ ಇವ.
ಬಿಡಲ್ಲ ಕೇಳದಂಗ ಮತ್ತ.
ಇಲ್ಲ.
ಕಾಳಿಗೆ ಅಷ್ಟ ಹಚ್ಚು.
ಕಾಳಿಗೆ ಅಷ್ಟ ಹಚ್ಚೋದು.
ನಿಮ್ಮ ಮಂದಿ ಆರತಿ ಮಾಡ್ತಾರ, ಕುಂಕುಮ ಹಚ್ಚಿ.
ಅದ್ಮ್ಯಾಗ ತಗಾರದ್ನ ಗಂಧ ಮೇಲೆ ತಗೋ.
ಚಲೋ ಆಗೈತೆ ಸೀರೆ, ಒಂದ್ ಪಿನವರ ಮಾಡ್ಕೊಂಡ್ರ.
ನಮ್ಮ ಕಣ್ಣು ಬಿಟ್ಟು ಬಿಟ್ಟಾರ ನೋಡಿ ಇವ್ರು.
ಅದನ್ನ ಕಡೆ ಮತ್ತೆ ಹಚ್ತೀನಿ.
ಅವ್ರ ಅತ್ತೆ ಬಿಟ್ಟು ದೌಡ ಉಡಿಸ್ಕೊಂಡು.
ಅವ್ರ ಪಪ್ಪಂದ್ ಒಂದ್ ಐತ್ ತಡಿವ, ಅಂಗಿ ಸೀರೆ ಅಂಗಿ ಒಂದ್.
ಸೀರೆ ಕಲರ್ ಒಪ್ಪೈತೆ ನಮ್ಗೆ.
ಹಾಕಿದ್ದು ಚಂದ ಆಗೈತೆ ಸೀರೆ.
ನಾವ್ ತಂದಿಲ್ಲ ಹೇಳಿನ ಈಕಿಗೆ.
ಅಲ್ಲಿ ನೋಡು, ಕೈ ನೋಡು ಅಲ್ಲಿ.
ಬಾರ ಹಚ್ಚ ಸೈರ.
ಹಂಗ ಹಚ್ ಬಾ.
ಹೆಗರ್ ಬಿಡ ಅವ್ರದ್ದು ಬುಡಕೈತಿ ಅಂದ್ರೆ.
ನಮ್ದು ಒಂದ್ ಚಂದ್ರ ಇಟ್ಟು, ಒಂದ್ ಬಂಡ್ರ ಇಟ್ಟು, ಸಕ್ಕಿ ಕಾಳು ಹಾಕಿ ಆರತಿ ಮಾಡಿ.
ಬಳಿ ನೋಡು, ಜಂಪರ್.
ಏ ಸುಜಾತ, ಹೆಸರು ಹೇಳ, ಗಂಧ ಹಚ್ಚ ಬಾ.
ಬಾರಿ ಇದಕ್ಕೆ.
ಏ, ನಾ ಹೇಳಿದ್ನಲ್ಲ.
ಬರ್ಲೇವ.
ದಿನ ಕೇಳಕ್ ಬರಲ್ಲ ಅಲ್ಲಿ ಹೆಸರು. ಏನ್ ಕತ್ತಿಗಾಲ್ದಾಗ ನೀನ್ ಬಾ, ಹೆಸರು ಹೇಳ್, ಬಿಡ ಬಿಡ ಬಾ.
ನೀ ಎಲ್ಲಿ ಬಿಡ್ಬೇಕು ತಗ ನಮ್ಮ.
ಏನ್ ಬೇನ?
ಹೇಳು, ಗಡ ಗಡ ಹೇಳು.
ನಮ್ ತಮ್ಮಗಳ ಹೆಸರು ಎಷ್ಟ್ ಚಂದವು, ಒಂದಿಟ್ಟು ಹೊಡಪ್ ಗಿಡಪ್ ಹೇಳ್ರಿ.
ಪಡಪ ಪಡಪ ಬರವ ಮಾತೇಶ.
ನಮ್ ತಮ್ಮ ರಾಜ್ಕುಮಾರ್ ಆಗ್ಯಾನ.
ಈ ಓಣ್ಯಾಗ ಹೆಂಗ್ ಕರೆಕತ್ತೀವ ನಾವು ಗಂಡ? ಈಗ ರಮೇಶ್ ಅಂತ ನಾ ಅಲ್ಲ, ಈಗ ಮಾಂತೇಶ್ ಅಂತ. ಗೌಡ್ರಲ್ಲ, ಗೌಡ್ರಲ್ಲ.
ಗೌಡ್ರ ಅನ್ಬೇಕನು ಮತ್ತೆ.
ಮತ್ತೆ ಅವಕ್ಕೊಂದ್ ಗೌರವ
ಗೌಡ್ರ ಅಂತೀವಿ ತಗ.
ಏನ್ ಗೌಡ್ರು ಮತ್ತೆ?
ಅಲ್ಲ, ಈಗಿನ ಫ್ಯಾಷನ್ ಪ್ರಕಾಶ.
ನಾವೆಲ್ಲ ಗೌಡ್ರ ಅಂತೀವಿ.
ಬರೋದಿಲ್ಲವ ನಾನು ಎಲ್ಲಿ ಹೋಗಿಲ್ಲ.
ಹೇಳ ಹೊಡಪ್ ಅಂತಂದ್ರ.
ಬರಲ್ಲ ಬಿಡು. ಅತ್ತೆರ ಹೇಳಂಗ ನಮ್ಗೆ ಬಿನ್ನ ಬಂದಾರ, ನಾವ್ ಏನ್ ಹೇಳೋಣ?
ನೀವ್ ಅಲ್ಲಿ ಕಲ್ಕೊಂಡ್ ಬಂದಿದ್ರ ನಿಮ್ ತವ್ರ ಮನ್ಯಾಗ.
ಇಲ್ಲ ಬೇ, ನೀನ್ ಕಲ್ತಿಲ್ಲ. ನೀನಾರ ಗೊತ್ತಂದ್ರೆ ಹೇಳ ಎಲ್ಲ ರೇಷ್ಮಾ.
ಏ, ನೀ ಹೇಳ, ನೀನ್ ಹೆಸರು ಹೇಳ. ಆಗಲೇ ಗೊತ್ತಿಲ್ಲ, ಈಗ ಹೇಳ. ಏ, ನನ್ಗ್ ನಾನ್ ಅವಾಗ ಇದ್ದಿಲ್ಲಲ್ಲ. ಹೇಳಿನಿ ಮನ, ಎಷ್ಟ್ ಸಲ ಹೇಳಿ? ಇನ್ನೂ ಒಂದ್ 10 ಸಲ ಹೇಳಿ.
ಹೆಸರೆಲ್ಲ ವಡಪಂಜಿ.
ಒಡಕ್ ಬರಲ್ಪ ನನಗೆ.
ನಾವು ಅವ್ರ
ಹೇಳ್ ರೇಷ್ಮಾ.
ಈಗ ಬರ್ತದೆ.
ಬಕ್ಷಿಣ ನಮ್ಮ ಮುಂದಿಟ್ಲವ. ಹೇಳ್ ಬೇತಿ, ವೈರಲ್ ಆಕತ್ ನಿನ್ ವಿಡಿಯೋ, ಹೇಳು.
ಆಕಿ ಒಮ್ಮೆ ಸರ್ ಹಚ್ಕೊಂಡ್ರ ಕರೆಕ್ಟ್ ಹಚ್ಕೊಂತ. ಆಕಿಗೆ ಹಚ್ಚುವ.
ಅಕ್ಕಿಗಾತ ಅಮ್ಮಗ.
ಏ ತಮ್ಮ ಸಕ್ರೆ.
ಇಲ್ಲ ಇಲ್ಲ, ಗಂಧ ಹಚ್ಚು.
ಏ ಬೇಡ ಬೇಡ, ಉಡುಸು.
ಅದೇ ಉಡಿಸ್ತೇನೆ, ಆಕಿನ ಚುಮ್ಮಿನ ಈಕಿನ ಕುಡಿಕೊಂಡು ಉಡಿಸ್ತೇನೆ.
ಹೂ ಪಟ್ಟ ಏನ್ ಪಟ್ಟ?
ಬಾರ್ ಬೇಕಾದ ಹಚ್ಚು ಬಾ.
ನಿಲ್ ಬರ್ಲಿ.
ಒಂದ್ ಎಡ ಹಳ್ಳ ಹಾಕಿ.
ಏ ಪಾತ.
ಕರ್ದಾನಿ ಕರ್ದ್ ಬಂದ ಅಂತ ಅಕ್ಕ.
ಪೂಜೆ ಮಾಡ್ರಿ.
ಇವ ಈಗ
ಆಕಿಗೆ 12 ವರ್ಷ.
ಎಲ್ಲ ಪೂರ ಕೈ ತಗೊಂಡ
ಬಾಲ ಮಲ್ಲಿಕ, ನಿಮ್ಮ ಮಲ್ಲಿಕಿಲ್ಲ.
ಅಯ್ಯೋ ಅಯ್ಯೋ.
ಅಳಬುರ್ಕ.
ಅಳಬುರ್ಕ.
ಅಳದ್ ಕಮ್ಮಿ ಮಾಡುವಂತ ಆಶೀರ್ವಾದ ಮಾಡ್ಬೇ ನೀನು.
ನಡ್ರಿ ಪಟ್ಟ ಆತಲ್ಲ ನಡ್ರಿ.
ಖುಷಿ ಆತನ್ಬೇ, ಇಲ್ಲೇ ಮಾಡ್ಕೊಂಡು ನೋಡು. ಅತ್ತಿ ಸಸಿ ಇಬ್ರು ಕೂಡ ಬಂದ್ವಿ.
ಏನ್ ಮಾಡಿದ್ರು ಒಂದಾಯ್ತು.
ಇಲ್ಲಿ ನೋಡ್ರಿಪ್ಪ ನಮ್ಮ ಹಮೀದ. ಯಾಕೆ ಹಿಡ್ದಿ ಆಸಿಪ ನೀನ ಹಿಂಗ್ ಮುಂದ್ ಬರಾಕಿಲ್ಲ? ಇಲ್ಲಿ ಕಾಣಕತ್ತಾವ ಎರಡು ಹುಡುಗರವ. ಹಾ, ನಮ್ಮ ಹಮೀದ ಇದು ಹುಡುಗ ನೋಡ್ರಿಪ್ಪ, ಹಿಂಗಿನ ಚಂದ ಕಾಣಕೈತಿ. ನಮ್ಮ ಅವ್ಗ ದಂಡಿ ಅಂತ ಮೊದ್ಲ ಹಾಕಿದ್ದ. ಈಗ ಈಕಿ ತಲೆ ಒಳಗ ಏನಿಲ್ಲ, ಹಂಗಾಗಿ ಈಕಿಗೆ ಒಂದಿಷ್ಟು ಹೂ ಇಡನ್ರಿ. ಪಿನ್ ಐತೆನ್ನೆ ಸುಮೀರ? ಹೌದು, ಇಲ್ಲ ಐತೆ, ಇಲ್ಲ ಐತೆ. ಹಂಗ ಜೊತೆ ಸಿಗ್ಬೇಕಂತ ಹಾಕಿ ಬ್ಯಾಡ ತಡ್ಲಿ. ಮುಂದೊಂದ್ ಎರಡು ಕಾಣ್ಬೇಕ ಬೇಡ ಹೂವು.
ಗುಲಾಬಿ ಐತ್ ನೋಡಿ ಚಾಚಿ.
ಮತ್ತೆ ತೆಗೆದಿರ್ತಾಳ.
ಅಲ್ಲ, ಪಿನ್ನ ತಗ.
ಇರ್ಲ ಹೆಂಗ?
ಇನ್ನೊಟ್ಟು ಹಾಕಿ.
ಹಂಗಿರ್ಬೇಕಂತದ್ರಿ. ಆಮೇಲೆ ಹಾಕ್ಯಂತ ತಡಿ, ಮತ್ತ ಹೆಂಗ್ ಬೇಕಂಗ.
ನಾ ಹಾಕಿನ ಇದು ಮಾಡೋದು ಯಾರನ್ನ ಇದು ಮಾಡ್ತೀವಿ ಹೂವು.
ಹಚ್ರ. ನೋಡ್ರಿಪ್ಪ, ಇಬ್ರು ಹೆಂಗ್ ಕಾಣಕತ್ತಾರ ನಮ್ಮ ಸ್ವಸ್ತ್ರ ಅಂತ ಹೇಳಂದ್ರಿ. ಖುಷಿ ಆತ ಸುಮೇರ ನಿನಗ? ಒಬ್ಬ ಸ್ವಸ್ತ್ರ ಇದ್ರಿಗೆ ಮಾಡದಂತ್ರಿ ಇದು. ಇವಾಗ ಹಮೀದೊಂದು ಅಷ್ಟ ಐತ್ರಿ ಇದು ಮಾಡದ್ರಿ ಇದು. ಹಮೀದ, ಖುಷಿ ಆತ ನಿನಗ?
ಮ್ಯಾಲೆ ಚಂದ ನೀನು ಬೈ ನೋಡ್ರಿ.
ಹಾ.
ಈ ಕಡೆ ನೋಡ್ಲಿ. ಹಾ.
ಆಕೆಲ್ಲ ಕಡೆ ನೋಡ್ಬೇಕು ಈಗ.
ಇದು ನೋಡ್ರಿಪ್ಪ, ಇವಾಗ ಸೀರೆ ಬಿಚ್ಚಿದೆ ನಾನು. ಸೀರೆ ಬಿಚ್ಚಿ ನಮ್ಮ ಈಕೆ ರೇಷ್ಮೆ ರೊಟ್ಟಿ ಮಾಡಕತ್ತಾಳ್ರಿ ಇಲ್ಲಿ. ಆಮೇಲೆ ಕಡೆ ಚಿಕನ್ ಪಲ್ಯ, ನಮ್ಮ ರಾಜ ಚಿಕನ್ ತೊಗೊಂಬಂದನ್ರಿ. ನಾನು ಚಿಕನ್ ತಿನ್ನಲ್ರಿಪ್ಪ. ನಮ್ಮ ಅತ್ತಿ ಅಲ್ಲಿ ಹೋಳ್ಗೆ ಕಟ್ಟಿನ ಸಾರು ಮಾಡಕತ್ತಾಳ್ರಿ. ಅಲ್ಲಿ ಊಟಕ್ಕೆ ಹೇಳ್ಯಾರ ನಮ್ಗೆ, ನಾನು ಅಲ್ಲಿ ಊಟಕ್ಕೆ ಹೋಗ್ತೀನಿ. ಇವ್ರಿಗೆ ಒಂದು ಸ್ವಲ್ಪ ಚಿಕನ್ ಪಲ್ಯ ಮಾಡ್ಕೊಡ್ಬೇಕಂತ್ರಿ, ಮಾಡ್ಕೊಡ್ತೀನಿ ರೀ. ಚಿಕನ್ ಪಲ್ಯ ಮಾಡಿಕೊಟ್ಟು ನಮ್ಮ ಅತ್ತಿ ಮನ್ಯಾಗ ಊಟಕ್ಕೆ ಹೋಗ್ತೀನಿ ರೀ ನಾನು. <laughs> ರೊಟ್ಟಿ.
ಇಲ್ಲೇ ಮಾಡೋದು ಚಾಚಿ ಊಟಕ್ಕೆ.
ಹಾಂ.
ಊಟ ಇಲ್ಲೇ ಮಾಡೋದು ಅಂತ ತತ್ತಿ ತರ್ಸೇನಿ.
ಒಲ್ಲಿ ಒಂದು.
ತತ್ತಿ ತರ್ಸೇನಿ.
ಯಾ ತತ್ತಿನ ಒಲ್ಲಿ ಎಲ್ಲ ಮಕ್ಕಳು ಕೊಡೋಂಗೆ ಹಾಕತ್ತಾವ ನನಗೆ. ಕಟ್ಟಿನ ಸಾರು ಮಾಡ್ಯಾರ, ಏನು ಸಾರು ಮಾಡ್ಯಾರ ಗೊತ್ತಿಲ್ಲ ಅವರು. ಬಟ್ ಹೋಳಿಗೆ ಅಂತ ಮಾಡಕತ್ತಾರ ಈಗ.
ಹಾ, ಹೋಳಿಗೆ ಮಾಡೋದು.
ಮತ್ತು ನಿನ್ನೆ ಉಣ್ಲಿಲ್ಲ ಅಂತ ಅತ್ತಿ ಸಿಟ್ಕೊಂಡ್ಬಿಡೈತಿ. ಉಂಡಿಲ್ಲ ಉಣ್ಲಿಲ್ಲ ನೀನು ಅಂತಂದು. ಅದಕ್ಕೆ ಇವತ್ತು ಉಂತೀನಿ ತಗರ್ ಬಂದೀನಿ. ಅಲ್ಲೇ ಕಟ್ಟಿನ ಸಾರು, ಅನ್ನ, ಶಾಂಡ್ಗಿ ಅದ ಮಸ್ತ್ ಆಗೋದು. ಇದು ನೋಡಿ, ಚಿಕನ್ ಪಲ್ಯಕ್ಕೆ ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ ರೀ, ಬೆಳ್ಳುಳ್ಳಿ ಎಲ್ಲ, ಮೆಣಸಿನ್ಕಾಯಿ, ಕೊತ್ತಂಬರಿ ಕಾಳು, ಎಲೆಕಾಯಿ, ಲವಂಗ ಎಲ್ಲ ಹುರಿದೆ ನಾನು. ಇದನ್ನ ಸ್ವಲ್ಪ ತಣ್ಣಗೆ ಹಾಕ ಇಟ್ಬಿಡನ್ರಿ. ಕೊಬ್ಬರಿ ಐತ್ರಿ, ಕೊಬ್ಬರಿ ಹಾಕ್ಬೇಕಂತ್ರಿ. ನಾವಾದ್ರಲ್ಲಿ ಇಷ್ಟ ಮಾಡಿಬಿಡ್ತಿದ್ವಿ, ಇಷ್ಟ ಮಿಕ್ಸಿ ಹಾಕಿ ಮಾಡ್ತೀವಿ. ಆದರೆ ಇವ್ರು ಜಾಸ್ತಿ ಜನ ಹಾಕಾರಲ್ರಿ, ಹಾಗಾಗಿ ಸಾಲಂಗಿಲ್ಲ. ಸ್ವಲ್ಪ ಕೊಬ್ಬರಿನೂ ಹಾಕ್ತೀನಿ ಇದ್ರೊಳಗೆ.
ಇಲ್ಲಿ ನೋಡ್ರಿಪ್ಪ, ಚಿಕನ್ ಸಾರು ರೆಡಿ ಆಗತ್ರಿ. ಇಲ್ಲಿ ನಮ್ಮ ದೌಲಿ ರೊಟ್ಟಿ ಮಾಡಿದ್ರಿ. ಆತನ ಐತಿನ ಐತನ. ಇಲ್ಲಿ ನೋಡ್ರಿಪ್ಪ, ನಾವೀಗ ಅಂಗಡಿ ಬಂದೀವ್ರಿ. ನಾನು ಚಿಕನ್ ತಿನ್ನಲ್ಲ, ನಮ್ಮ ಅತ್ತಿಯರ ಮನ್ಯಾಗ ಊಟ ಮಾಡ್ತೀನಿ ಅಂತಂದು ಹೇಳಿದ್ದೆ. ನಮ್ಮಂತ ಇಲ್ಲಿ ಕರ್ದಾಡ್ರಿ, ನಾನು ಉಂಡಿಲ್ಲ ಇಲ್ಲ ಇಲ್ಲಿ ಏನಾರ ಮಾಡ್ಕೊಳ್ಳೋದು ಸ್ಪೆಷಲ್ ಅಂತೇಳಿ ಅಂದ. ನಮ್ಮೆಲ್ಲ ಹೋಗಿ ಶಿಲೆ ಅದಾನ, ನಾ ಉಂಡಿದ್ದಿಲ್ಲ ಹೇಳಬಾರ್ಲ ಅತ್ತಿದ್ರಿಗೆ, ಅಲ್ಲಿ ಒಂದು ಸ್ವಲ್ಪ ಬಂದು ಕಡೆ ಬಿಡು ತಿಂತೀನಿ ಅಂತ ನಿನ್ನೆ ಸಿಟ್ಟಿಗೆ ಆಕೆ.
ಬಿಟ್ಟು
ಇಲ್ಲ, ನಾನು ಅಲ್ಲಿ ಒಳಗ ಹೋಗ್ಲಿಲ್ಲ ನಾನು ಅತ್ತಿ ಮನ್ಯಾಗ, ಸುಮ್ಮನೆ ಹಿಂಗ ಬಂದೀನಿ ಸೀದಾ ನಾನು.
ತಡಿವ ಅವ್ರಿಗೆ ಚೇಂಜ್ ಅಂತ.
ಹೌದಾ, ಚೇಂಜ್ ಬೇಕಾ ನಿಮ್ಗೆ? ಏನು ಮಾಡಕತ್ತೀವ ಸ್ಪೆಷಲ್ ರೈಸ್? ಸ್ಪೆಷಲ್ ರೈಸನ? ಸ್ಪೆಷಲ್ ರೈಸ್
ಪುರಿ ಮಾಡಿಟ್ಟು ಮಲಪತಿ ಹೋಗ್ಬಿಡ್ರಿ ಅಕ್ಕನ ಕರ್ಕೊಂಡು.
ನಾಳೆ ಮಗಳಕ್ಕ ಮಗಳ ನೋಡ್ಬೇಕಂತಂದ್ರ ಅಲ್ಲಿ ಗಾಡಿ ಇಲ್ಲ ಏನಿಲ್ವ, ಗೋಡ ಇಲ್ಲ ಅಲ್ಲಿ ಒಳಗೆ ಹೋಗಾಕ.
ನಡ್ಕೊಂತ ಹೋಗೋಣ ಬಿಡು ಚೇಚಿ.
ಹಾಂ.
ನಾಳೆ ಹೋಗ್ಬಿಡ್ರಿ ಮುಂಜಾನೆ. ಸ್ವಲ್ಪ ಜಲ್ದಿ ಹೇಳ, ಜಲ್ದಿ ಎದ್ದು ಮಾಡಿಬಿಡು.
ರೈಸ್ ಮಾಡಿಟ್ರ ಮಾಡ್ಕೊಂತಾನ, ಹೌದಿಲ್ಲ?
ಹಾಂ. ಪುರಿ.
ಪೂರಿ, ಹಾಂ, ಪೂರಿ ಮಾಡಿಟ್ಬಿಡು.
ಬಜ್ಜಿ.
ಪೂರಿ ಏ ಬಜ್ಜಿ ಬ್ಯಾ ಬಿಡು, ಪೂರಿನ ಮಾಡ್ಬಿಡು.
ಸೈಡಿಗೆ ಬೇಕು ಬಜ್ಜಿ ತಿನ್ನಕ.
ಪೂರಿ ಮಾಡಿ ಸಾಂಬಾರ್ ಚಟ್ನಿ ಮಾಡ್ತೀರ ಏನ ಪೂರಿ ಚಟ್ನಿ ಅಷ್ಟೇ?
ಏ, ಸಾಂಬಾರು ಚಟ್ನಿ ಅದೇ.
ಸಾಂಬಾರು ಚಟ್ನಿ.
ಅದಕ್ಕೊಂದು ಈಟ್ ಬೆಲ್ಲ ಹಾಕ್ಬೇಕು, ಅದಕ್ಕೆ ಬೆಲ್ಲ ಸಕ್ಕರೆ ಅದ ಸಾಂಬಾರಿಗೆ.
ಸಕ್ಕರೆ ಹಾಕಿರ್ತೀನಿ.
ಚಲೋ ಆಕೈತಿ.
ಸಕ್ಕರೆ ಹಾಕಿ.
ಸಾಂಬಾರ್ ಪೌಡ್ರ್ ಹಾಕಿ ಮಾಡಿದ್ನಂದ್ರೆ.
ಸಕ್ಕರೆ ಹಾಕಿರ್ತೀನಿ.
ಸ್ಪೆಷಲ್ ಎಗ್ ರೈಸ್ ರೆಡಿ ಆಗಕತ್ರಿ. ಮೆಣಸಿನ್ಕಾಯಿ ಎಡೆ ಹಾಕ್ಯಾಡ್ರಿ ಅದ್ರಾಗ.
ಅವು ಟೇಸ್ಟ್ ಬರ್ತಾವ.
ಹೌದನ?
ಎಲ್ರ.
ಮ್ಯಾಗ ಇಡ್ತಾರ ಅವನ್ನ, ಮ್ಯಾಗ ಇಡ್ತಾರ ಕರ್ದದ್ದು.
ಕರ್ದದ್ದು ಬೇರೆ ಎಣ್ಣೆ ಹಾಕಿ ಕರ್ದಿರ್ತೀವವ ಚಿಲ್ಲಿನ. ನಾವು ಹಿಂಗ ಎಣ್ಣೆ ಹಾಕ್ಯಂದ್ರ ನಮಗೂ ಟೇಸ್ಟ್ ಆಕತಿ.
ಹಾಂ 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 ಹಾಂ
ಎಣ್ಣೆ ಕುದಿರ್ತೈತಲ್ಲ, ನಡಕ್ ಕೊಟ್ಟು ಹಿಳ್ಳಿ ಹೋಗೋದ್ ಬಿಡ್ಬೇಕು.
ಹಾಂ ಹಾಂ ಹೌದನ? ನೋಡೋ, ನಾನೇ ಇಡ್ಬೇಕಾಯ್ತು ನೋಡಿ ಇಲ್ಲಿ ಬಂದು ಮೊದಲು ಎಗ್ ರೈಸ್ ಅಂಗಡಿ.
ಇಡ್ಬೇಕಿಲ್ಲ, ರೈಸ್ ಅಂಗಡಿ ಒಂದು.
ಹಾಂ, ಇದಾಗಿ ಚಲೋ ಆತಾಳ.
ಚಲೋ ಆತು.
ಸ್ಪೆಷಲ್ ರೈಸ್ ರೆಡಿ ಆತ್ರಿ. ಮತ್ತೆ ಕಿತ್ತಿ ನೋಡಕತ್ತಾಳ್ರಿ ಹೆಂಗಾಗಿತ್ತರಿ ಅಂತಂದು. ಕರೆಕ್ಟ್ ಆಗೈತೆ?
ಖಾರ ಆಗೈತಿಲ್ಲ ಅಂತ ನೋಡ್ದೆ, ಖಾರ ಕರೆಕ್ಟ್ ಆಗೈತಿ.
ಖಾರ ಸ್ವಲ್ಪ ಕಡಿಮೆ ಇದ್ರೆ ನಡೀತಿವ. ನೋಡ್ರಿ ಪಲ್ಲಿ ಸ್ಪೆಷಲ್ ಎಗ್ ರೈಸ್ ರೆಡಿ ಆತು.
ಹಸಿ ಪ್ಲೇಟ್.
ಊಟ ಮಾಡಂದ್ರಿ ಆಸಿಪರ ಉಣಾಕತ್ತಾರ ಅಲ್ಲಿ ಕುತ್ಕೊಂಡು. ಅಂಗಡಿಗಿಂತ ಮನೆಗೆ ಬಂದಿರಿ. ಏನು ಮಾಡಾಕತ್ತೀರ್ವಾ ಕುತ್ಕಂದ್ರೆ? ಜೋಳಿಗೆನ ಇದೀಗ? ಜೋಳಿಗೆ ಅಂತ್ರಿ ಇದು. ಚಲೋ ಆತು ಬಿಡು. ಅಡ್ಗೆ ಭಟ್ರಿ ಏನೋ ಅಡ್ಗೆ ಮಾಡಾಕತ್ತಾರ. ಏನು ಮಾಡಾಕತ್ತಿಲ್ಲ ನೀನು? ಸಾರು ಮಾಡಿದ್ದೇನೆ.
ಸುಕ್ಕ ಸುಕ್ಕ.
ಸುಕ್ಕ ಚಿಕನ್. ಮತ್ತೇನೋ ಕೊಬ್ಬರಿ ಏನು ಹಾಕಿಲ್ಲ ಅದಕ್ಕೆ?
ಸ್ವಲ್ಪ ಹೌದಲ್ಲ.
ಸುಕ್ಕ ಮಾಡಿದ್ರೆ ಕೊಬ್ಬರಿ ಹಾಕ್ಬಾರ್ದಾಗಿತ್ತು.
ಇಲ್ಲವ, ಸ್ವಲ್ಪ ಹಾಕ್ಬೇಕು.
ಹಾಕ್ಬೇಕನ? ಅಲ್ಲ, ಬಳ್ಳಿ ಪೇಸ್ಟ್ ಮಸಾಲೆ ಅದು ಹಾಕ್ಯನ? ಅದು ಸ್ವಲ್ಪ ಚಿಕನ್ ಬಿಟ್ಟಿದ್ದಿಲ್ಲ ಎಣ್ಣೆ ಒಳಗೆ?
ಬಿಟ್ಟಿದ್ದೆ ಚಿಕನ್ ಎಣ್ಣೆಗಿಲ್ಲ.
ಅಲ್ಲ, ಕೇಳಿದೆ, ಆಗೈತು.
ಸ್ವಲ್ಪ ಹಾಕಿದ್ದೆ ಅದಕ್ಕೆ. ಇದು ನಮ್ಮ ಟೇಸ್ಟ್, ಇದು ಕೇರಳ ಸ್ಪೆಷಲ್ ಇದು.
ಕೇರಳ ಸ್ಪೆಷಲ್ ಏನದ?
ಇದು ಕೇರಳ ಸ್ಪೆಷಲ್ ಅಲ್ವಾ?
ಅತಿ ದೊಡ್ಡ ಮಕ್ಕ ಹೊರ್ಸಿ ನೋಡಿ.
ಬೇವ್ರ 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 ಬೇವ್ರಾಗಿ ಎಲ್ಲ ಫಸ್ಟ್ ಮಾಡ ಮಟ ಅಂದ್ರೆ ಇನ್ನೂ ಚಿಕನ ಕೂತಿಲ್ಲ ಮತ್ತಿನ್ನ.
ಹ್ಞೂ.
ಅಲ್ಲೇ ಈಗ ಬೇವ್ರ ಬೇವ್ರಾಗಿ.
ಸ್ವಲ್ಪ ಟೇಸ್ಟ್ ನೋಡ್ತೀನ?
ಒಲ್ಲಪ್ಪ ನಾನು.
ಹಂಗ ನೋಡ ನೋಡು.
ಒಲ್ಲೆ ಒಲ್ಲೆ, ಎಗ್ ರೈಸ್ ಉಂಡು ಬಂದಿ ನಾನು.
ತಡಿ, ನಮ್ಮ ತಂಗಿ ತೋರಿಸ್ಬಿಡ್ತೀನಿ, ಹಾಕಿ ಬೇಡ ಅಂದ್ರೆ.
ಹ್ಞೂ, ತೋರ್ಸು.
ಇಪ್ಪ ನಾನು ವಿಡಿಯೋದ ತೊಗೊಂಡ ನೈಟಿ ಹಾಕೊಂಡಿಲ್ಲ.
ವಿಡಿಯೋದ ತಡಿ.
ಹಂಗ ನೋಡು ಹಂಗ.
ಹಂಗ ನೋಡು.
ವಿಡಿಯೋದ ಒಲ್ಲೆ ಅಂದ್ರೆ.
ಉಪ್ಪು ಹಾಕುವ ಮರೆಯ, ಉಪ್ಪು ಹಾಕಿ.
ಉಪ್ಪಾಗಿಲ್ಲ.
ಉಪ್ಪು ಹಾಕಿಲ್ಲ ಅಂತ ನೋಡ.
ತಡಿ, ಉಪ್ಪು ಹಾಕಿ ತಗೊಂಬ ನೀನ ಸ್ವಲ್ಪ.
ಎಷ್ಟು ಕಡಿಮೆ ಆಗೈತೆ ನೋಡು, ಅದಕ್ಕೆ ಅಷ್ಟು ಹಾಕೋದಕ್ಕೆ. ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡು ಅಷ್ಟು ಉಪ್ಪು. ಖಾರ ಹಸಿ ಖಾರ ಹಾಕಿನ ಅದಕ್ಕೆ?
ಇಲ್ಲ.
ಏನು ಖಾರನ ಹಾಕಿಲ್ಲ?
ಒಣ ಖಾರ.
ಹಾಕಿಯನ? ಹ್ಞೂ ಹ್ಞೂ.
ಒಣ ಖಾರ ಹಾಕಿ.
ಅದಂದೆ ನಾನು ಉಪ್ಪು ಹಾಕಿಲ್ಲ ಅಂದ್ರೆ ಕೇರಳ ಒಳಗೆ ಉಪ್ಪು ಹಾಕಂಗಿಲ್ಲ ಅಂತ ಇಡ್ಲೇವ ಅಂತ ಅನ್ಬೇಕಾಗಿದ್ದೆ.
ಅಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ ಅಲ್ಲಿ.
ಹಾಂ, ಸ್ವಲ್ಪ ಸಪ್ಪಿರತ್ತೇನ ಅಲ್ಲಿ?
ಎಲ್ಲ ಸಪ್ಪಿ ಇವ ಕುಚ್ಲಕ್ಕಿ.
ಕುಚ್ಚಲಕ್ಕಿ ಅನ್ನ.
ಓ, ಈಗ ವೈಟ್ ರೈಸ್ ಇಲ್ಲ ಇಲ್ಲ.
ಹಾಂ, ಕಾಂಕ್ರೀಟಿಂಗ್ ಕೆಲಸನ ಬರೀ ಅಲ್ಲಿ.
ಕಾಂಕ್ರೀಟ್ ಅಷ್ಟು ಕೆಲಸ ಎಲ್ಲ ಕುಚ್ಲಕ್ಕಿ, ಮೈಯಾಗ ಶಕ್ತಿನ ಉಳಿಯಂಗಿಲ್ಲ ಅಲ್ಲಿ ಕೆಲ್ಸಕ್ಕೆ.
ಶಕ್ತಿ ಉಳಿಯಂಗಿಲ್ಲ ಅಂತೆಲ್ಲ ನೀರು ಇಳಿಯಾಕತ್ತ ನೆಣ, ಅಷ್ಟು ನೆಣ ಆಗಿದೆ.
ಯವ್ವ, ಅಲ್ಲಿ ಬರೀ ಹಿಂಗ್ ಮಾತಾಡಿದ್ರ ಅಂಗಿ ಬಿಚ್ಚ ಮಾತಾಡ್ಬೇಕು.
ಜಳ ಜಗ್ಗನಲ್ಲಿ.
ಜಳ ಸಮುದ್ರ ಸಮುದ್ರ ಮಗ್ಗಲ್ದಾಗ.
ತಿಳ್ಕೊಂಡಿದ್ದಿಲ್ಲ ಅಂಗಿ ಬಿಚ್ಚ ಮಾತಾಡೋದು ಅಲ್ಲಿ ರೂಲ್ಸ್ ಅನ್ನ ಅಂತ ಮಾಡಿದ್ದೆ.
ಬೆಳಿಗ್ಗೆ 5 ಗಂಟೆಗೆ.
ಹಾಂ ಹಾಂ.
ಅಷ್ಟು ಜಳ ನೋಡು.
ರೂಲ್ಸ್ ಐತಲ್ಲ ಅಂತ ಮಾಡಿದ್ದೆ.
ಅಷ್ಟು ಜಳ, ಅಷ್ಟು ಹೀಟ್.
ಮುಚ್ಚಿ ಬಿಡು ಸ್ವಲ್ಪ ಹೊತ್ತು, ಅದ್ರೊಳಗೆ ಇದಾಕೈತಿ ಅದ. ನಮ್ಮ ರಿಜ್ಜಿ ಇದನ್ನ ತಗೊಂಬಂದಾನ್ರಿ ಬಾಳೆಹಣ್ಣು.
ಬಾಳೆಹಣ್ಣು ಮತ್ತೆ ಉಪ್ಪು ಉಣ್ಬ.
ಪಪ್ಪ ಉಣ್ಲಿಲ್ಲ ಅಂದ್ರೆ ಏನಾತು, ಬಾಳೆಹಣ್ಣು ತಿನ್ನ ಅಂತ ಒಂದ್ ಮಕ ನೋಡ್ರಿಪ್ಪ, ಒಂದ್ ಎಷ್ಟು ಲಕ್ ಲಕ್ ಹೊಳ್ಯಾಕತೈತಿ.
ಉಪ್ಪು ನೋಡಲ್ಲ ಹೆಂಗಂತ ನನ್ನ ಮಗನ ಲೆಕ್ಕ ಲೆಕ್ಕ ಹೊಡ್ತೈತೆವ್ವ.
ಹೌದಿಲ್ಲ? ಹಾಂ, ಅಲ್ಲ ಅಷ್ಟು ಖುಷಿ, ಹಸ್ಮುಖ ಅಂತಾರಲ್ಲ, ಹಸ್ಮುಖ ಆಗೈತಿ ಮಕ ಅನ್ನೋದು ಪಾಪ.
ನನ್ನ ಮಗನ ನಿದ್ದೆ ಬಂದ ಚಾಚಿ, ಅದಕ್ಕೆ ಹಂಗೆ ಮಾಡಕಂತ ಹ್ಞೂ.
ಹೌದನ? ನಾ ಏನು ಅಂದಿಲ್ವ, ನಿನಗೆ ಹಾಕತ್ತೀನಿ ಮಗಂದ.
ಇಲ್ಲವ್ವ, ನನ್ನ ಮಗ ನಿದ್ದೆ ಬಂದವ.
ಆತ ನಾ ಉಣ್ಣಾಕ ಒಲ್ಲೆ, ಅದಕ್ಕೆ ಬೇಡ.
ಊಟಕ್ಕೆ ಬಾರ ಅಂದ್ರೆ ಊಟಕ್ಕೆ ಬರಲ್ಲ ಏನಿಲ್ಲ.
ಅಲ್ವಾ, ನಾ ಅಲ್ಲಿ ಎಗ್ ರೈಸ್ ತಿಂದು ಬಂದೀನಿ, ಹೋಗಲ್ಲ ಈಗ ನನಗೆ ಮೇಲೆ ಮೇಲೆ ಅಂದ್ರೆ. ಹಾಂ, ಊಟ ಮಾಡೋರು ನೀವು.
ಉಂಡು ಬಂದು ಊಟ ಮಾಡಿದ್ರೆ ಚಲೋ ಆಕೈತೆ ಒಂದಿಟ್ಟು.
ಒಲ್ಲೆ ಒಲ್ಲೆ ಬಾ, ಒಲ್ಲೆ ಒಲ್ಲೆ ಬಾ ನಾನು.
ಉಣ್ಲೇ ಇಲ್ಲವ್ವ ಏನಿಲ್ಲ.
ನನಗೆ ಊಟ ಜಾಸ್ತಿ ಇದನ್ನ ಆಗಂಗಿಲ್ಲ. ಓ ಏನಪ್ಪ?
ನನ್ನ ಮಗ ಕರೆಕತ್ತಾನ ಪಾಪ ಬಂದು.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ಅಂದ್ರೆ ಇವತ್ತು ನಮ್ಮ ಅತ್ತಿ ನನಗೆ ಮಾಡಿದಂಥ ಫಂಕ್ಷನ್ ನನಗಂತ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಹಿಡ್ಸೈತಿ ಫ್ರೆಂಡ್ಸ. ನಿಮಗೂ ಎಲ್ಲರಿಗೂ ಖುಷಿ ಆಗೈತಿ ಅಂತ ಅನ್ಕೊಂತೀನಿ ರೀ. ಖುಷಿ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.